ಈ ತರ ನಾನು ಟೆಂಟ್ ಹಾಕ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ಗುರು. ಈ ಜಾಗ ನೋಡ್ತಾ ಇದ್ರೆ ಹೆವಿ ಡೇಂಜರಸ್ ಜಾಗ ಅನಿಸ್ತೈತೆ ನೋಡ್ರಿ. ದೆವ್ವ ಗಿವ್ವ ಇದ್ರೆ ನಾವ್ ಇಲ್ಲಿ ಕಣ ಬನ್ನಿ, ತಲೆ ಕೆಡ್ಸ್ಕೊಬೇಡಿ, ನಮ್ದು ಇದೇ ಊರ್ ಕಣ ಬನ್ನಿ ಸರ್. ನಮ್ಮ ನೋಡಿ ದೆವ್ವನೇ ಓಡೋಯ್ತದೆ ನೋಡು. ಏನ್ ಗುರು ಇದು ಯಪ್ಪ, ಇವ್ನ್ಗೆ ಹೇಳಿದ್ರೆ ಬರಲ್ಲ ಅನ್ಬಿಟ್ಟು ನಾನು ಅವನಿಗೆ ತೋರ್ಸಕ್ಕೆ ಹೋಗಿಲ್ಲ. ಇಲ್ಲಿ ಈ ರಹಸ್ಯ ಜಾಗದಲ್ಲಿ ಈ ಥರದೊಂದು ನೋಡ್ತಾ ಇದೀವಿ. ನಮಸ್ಕಾರ ಗುರು, ನಾನು ನಿಮ್ಮ ಉದಯ್ ಕನ್ನಡಿಗ. Welcome back ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಏನು ವಿಡಿಯೋ ಮಾಡ್ತಾ ಇದ್ದೀವಿ ಅಂತ. ಬನ್ನಿ, ನಾವು ಈ ಒಂದು ಜಾಗಕ್ಕೆ ಆರು ಗಂಟೆಗೆ ಬರಬೇಕಾಯ್ತು, ಆದರೆ ನಾವು ಇವಾಗ ಒಂಬತ್ತು ಗಂಟೆಗೆ ಬಂದಿದ್ದೀವಿ. ಒಂಬತ್ತು ಗಂಟೆಗೆ ಬಂದು ಟೆಂಟು ಅರ್ಜೆಂಟ್ ಅರ್ಜೆಂಟಲ್ಲಿ ಹೆಂಗೆ ಬೇಕಂಗೆ ಕಟ್ಟಿದ್ದೀವಿ. ತೋರಿಸ್ತೀನಿ ಬನ್ನಿ ಫಸ್ಟು ಹೆಂಗೈತೆ ಅಂತ. ಇದು ನಮ್ಮ ಟೆಂಟು. ಗಾಡಿನೂ ನಿಲ್ಲಿಸ್ಬಿಟ್ಟಿದ್ದೀವಿ. ಗಾಡಿ ಇದು ಟೆಂಟ್ ಥರ ಇಲ್ಲ, ಆದರೂ ಟೆಂಟು ನಮಗೀಗ. ಇಲ್ಲಿ ಇಬ್ಬರಲ್ಲಿ ಮನಿಕೋಬೋದು ಆರಾಮಾಗಿ. ಗಾಡಿ ನಿಲ್ಲಿಸ್ಬಿಟ್ಟು ಈ ಥರ ಒಂದು ಟೆಂಟ್ನ ರೆಡಿ ಮಾಡಿದ್ವಿ ಸದ್ಯಕ್ಕೆ ಇವಾಗ. ಏಕೆಂದರೆ ಆರು ಗಂಟೆಗೆ ಬರಬೇಕಾಯ್ತು. ಅವನು ಒಂದು ಸ್ವಲ್ಪ ಈಚೆ ಹೋದ, ನಾನೊಂದು ಸ್ವಲ್ಪ ಐಟಮ್ಗಳನ್ನ ತರೋದನ್ನ ಮರ್ತೋಗಿದ್ದೆ, ಹಂಗಾಗಿ ಲೇಟ್ ಆಗೋಯ್ತು. ಒಟ್ಟಿನಲ್ಲಿ ಈ ಒಂದು ಜಾಗಕ್ಕೆ ಬರೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗೋಯ್ತು ಟೈಮು. ನೋಡೋಣ, ಈಗ ಎಲ್ಲನೂ ರೆಡಿ ಮಾಡ್ತಾ ಇದ್ದೀವಿ. ಸ್ಟವ್ವು ತಂದಿದ್ದೀವಿ. ಸ್ಟವ್ವಲ್ಲಿ ಒಂದೂವರೆ ಕೆ ಜಿ ಗ್ಯಾಸ್ ಉಂಟು. ಈಗ ಅಲ್ಲೊಂದು ಲೈಟ್ ಐತೆ, ತಗೊಂಬಿಡ್ತೀನಿ ರೀ ಗೈಸ್. ಈ ಒಂದು ಜಾಗದಲ್ಲಿ ಈಗ ಸದ್ಯಕ್ಕೆ ಯಾರೂ ಇಲ್ಲ, ಸುತ್ತ ನೋಡ್ಕೋಬೋದು ಫುಲ್ ಎಲ್ಲ ಕತ್ಲೆ ಕತ್ಲೆ.
ಇದಕ್ಕೆ ಯಾವ್ದು ಹಾಕೊಂಡಿದ್ದು ಕಡ್ಡಿ ಅಲ್ಲ
ಅಲ್ಲೊಂದು ದೂರದಲ್ಲಿ ಒಂದು ಲೈಟ್ ಐತೆ, ಇರಲಿ ಭಯ ಪಡ್ಕೋಬೇಡ, ಬಡ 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 ಅಂತ.
ಅಲ್ಲೊಂದ್ ಕಡ್ಡಿ ಅದ್ ನೋಡು. ಈ ವೈರ್
ಇದು ದೊಡ್ಡ ಮರ, ದೊಡ್ಡ ಮರ ಪಕ್ಕದಲ್ಲಿ ಇದೀವಿ ಈಗ. ಇದು ಪ್ಲೇಟು ಏನೋ ಚೆಲ್ಲೋಗೋದೆ, ಏನು ಚೆಲ್ಲೋಗೋದೆ ಅಂತ ಗೊತ್ತಿಲ್ಲ. ಕ್ಯಾಮ್ರಾ ಎಲ್ಲ ನಿಂತ್ಬಿಟ್ಟದೆ.
ತಲೆನೇ ಇರ್ಬೇಕು.
ಚಿಕನ್ ನೀರೆಲ್ಲ ಹಿಂಗೆ ಸೋರ್ಕೊಬಿಟ್ಟದೆ.
ಲೋ ಕಾಯ್ದೆ ಹೋಯ್ತು. ಅದೇನ್ ಹಾಕು ಬೇಗ ಪಟ ಪಟ ಅಂತ.
ಇವಾಗ ನಾವು ಮಾಡ್ತಾ ಇರೋದು ಚಿಕನ್ ಫ್ರೈ ಮತ್ತು rice, white rice. White rice already ಮನೆಯಿಂದ ತಂದ್ಬಿಟ್ಟಿದ್ದೀನಿ. ಚಿಕನ್ ಫ್ರೈ ಫಸ್ಟ್ ಮಾಡೋಕ್ಕೆ ಎಣ್ಣೆ ಹಾಕತ್ತಾ ಇದ್ದೀನಿ.
ಹಾಕ್ಲಾ?
ಸಾಕ್ಲಾ?
ನಂಗ್ ಗೊತ್ತಿಲ್ಲ, ನಂಗ್ ಮಾಡಕ್ ಬರಲ್ಲ.
ಮಾಡಕ್ ಬರಲ್ಲ.
ತಿಂತೀಯಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು.
ಲೋ ಮಚ್ಚ, ಇಷ್ಟೇ ಲೋ
ಎಲ್ಲ
ಮಚ್ಚ.
ಚಿಕನ್
ಲೋ ಕಮ್ಮಿನೇ ಇಲ್ಲ.
ಇದೀವಿ. ಕರ್ರ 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 ಅಂತ ಸೀದೋಗ್ಬಿಡ್ತಲ್ಲ. ಹಾಕ್ಲಾ ಚಿಕನ್ ಹಾಕಿ ಸಾಕೀಗ.
ಸಣ್ಣೂರಿ ಮಾಡೋಣ, ಸಣ್ಣೂರಿಲ್ಲ ಇರ್ಲ ಚೂರು ಹಾಕಣ.
ಚಿಕನ್ ಹಾಕ್ಬೇಕಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ?
ನನಗೆ ಗೊತ್ತಿಲ್ಲ, ನಾವು ಹೊಡೆದೇ ಬಿಡ್ತೀನಿ.
ಅಣ್ಣ ಸಕ್
ಚಿಕನ್ ಫ್ರೈ ಚಿಕನ್ ಫ್ರೈ ತರ ಬಂದ್ರೆ ಸಾಕೀಗ.
ಒಂದು ಮುನ್ನೂರ ಅದ. ನಿಜ.
ಹ್ಮ್ ಚಿಕನ್ ಒಂದೂವರೆ ಕೆಜಿ ಇಲ್ಲ ಇದು. ಹೋಯ್ತಾ ಹೇಳ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡ್ರಿ. ಐಟಮ್ಗಳು ಇಲ್ಲಿ ಒಸಿ ಬಿದ್ದವೆ, ಇಲ್ಲಿ ಒಸಿ ಬಿದ್ದದೆ, ಅದು ಟೆಂಟು ಆ ಥರ ರೆಡಿ ಮಾಡಿದ್ದೀವಿ. ಬೇಗ ಬಂದಿರಿ, ಇನ್ನೊಂದು ಸ್ವಲ್ಪ ನೀಟಾಗಿ ರೆಡಿ ಮಾಡ್ಬೋದಾಯ್ತು. ಅರೆ ಬರೋದು ಸ್ಪಾಟಿಗೆ ಬರೋದೇ ಲೇಟ್ ಆಗೋಯ್ತು. ಇವಾಗ ಬಂದಿರೋದು ವಿನಯ್, ಮನಮೋಹನ್ ಸಿಂಗ್ ತಮ್ಮ ವಿನಯ್ ಸಿಂಗು,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಆಮೇಲೆ ನಾನು ನಿಮ್ಮ ಉದಯ್ ಕನ್ನಡಿಗ. ಈಗ ಇಬ್ರು ಸೇರ್ಕೊಂಡು ಚಿಕನ್ ಫ್ರೈ ಮಾಡ್ತಾ ಇದ್ದೀವಿ. ಯಾವ ತರ ಬರ್ತದೆ ಅಂತ ಗೊತ್ತಿಲ್ಲ, ಅದು ರೆಡಿ ಆದ್ಮೇಲೆ ಗೊತ್ತಾಗೋದು ಚೆನ್ನಾಗಿ ಬಂದೈತೋ ಇಲ್ವೋ ಅಂತ.
ನೀವು ಫಸ್ಟ್ ಚಿಕನ್ ಕರಿ ಮಾಡಕ್ಕೆ ಗೊತ್ತಾ?
ಏನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಇದು ಮಾಡ್ತಾರಲ್ಲ, ಹೆಂಗೆ ಅಂತ.
ಹೊಟ್ಟೆ ಬೇರೆ ಹಸಿತೈತೆ, ಮಧ್ಯಾಹ್ನ ಬೇರೆ ಊಟ ಮಾಡ್ಲಿಲ್ಲ ನಾನು, ಇವಾಗ ಹೊಟ್ಟೆ ಹಸಿತೈತೆ.
ನಾನು ಎರಡು ಪೂರಿ ತಿಂಗ್
ಇನ್ನೊಂದು ವಿಷಯ ಗೊತ್ತಾ ನಿನಗಿಲ್ಲಿ?
ಗೊತ್ತು, ಹೇಳು ಇದೆ ಇದೇ ಹೇಳೋದಲ್ಲ,
ಹಾ ಹೇಳದ್ನಾ? ಏನಂದ?
ವಿಡಿಯೋದಲ್ಲಿ ಹೇಳಿಲ್ವೇ?
ಅದಲ್ಲ ಅಣ್ಣ, ನಿಂಗೆ ಇನ್ನೊಂದು ವಿಷಯ ನಾನು ಹೇಳೇ ಇಲ್ಲ, ಹಂಗೆ ಕರ್ಕೊಂಡ್ ಬಂದಿದ್ದೀನಿ ನಿನ್ನ.
ಬೇಡ ಬಿಡು, ಹಾಗಾದ್ರೆ ಹೇಳ್ಬೇಡ.
ತೋರ್ಸಿದ್ರೆ ಅದ್ರೋಯ್ತ ನೀನು. ಗೈಸ್, ಈ ಒಂದ್ ಜಾಗದಲ್ಲಿ ತುಂಬಾ ಜನ ಓಡಾಡ್ತಾ ಇರ್ತಾರೆ, ನಾವ್ ಅಂತ ಕಾಡೊಳಿಕೇನ್ ಹೋಗಿಲ್ಲ, ಅಂತ ರಿಸ್ಕ್ ಎಲ್ಲ ಯಾಕೆ ಇವಾಗ್ಲೇ? ಹೊಟ್ಟೆ ಕಳ್ಳು ಗುರ್ರ್ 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 ಅಂತ ಅಲಾರಾಮ್ ಹೊಡಿತಾನೆ ಇದೆ ಅವಾಗಿಂದ. ಚಿಕನ್ ಫ್ರೈ ಎಲ್ಲ ನೀಟಾಗಿ ರೆಡಿ ಅಲ್ಲಿ ಹಾಕಿರೋ ಟೆಂಟ್ ಯಾವ ತರ ಐತೆ ಅಂತ ಇನ್ನೊಂದ್ಸಲಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಹಚ್ಬಿಟ್ಟ, ಏನು ಮಾತಾಡೋಕ್ಕೂ ಆಗ್ಲಿಲ್ಲ, ಏನು ಮಾಡೋಕ್ಕೂ ಆಗ್ಲಿಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಈ ತರ ಮಾಡ್ತಿರೋದು ಇದೇ ಫಸ್ಟ್ ಟೈಮು, ನಮಗೂ ಒಂಥರ ಹೊಸ ಎಕ್ಸ್ಪೀರಿಯನ್ಸು. ಟೈಮು ಒಂಬತ್ತು ಹದಿನಾರು. ನಾನು ಕ್ಯಾಮ್ರಾ ಇಟ್ಕೊಂಡು ಅಲ್ಲಿ ಮಾಡೋಕ್ಕಾಗಲ್ಲ, ಅದಕ್ಕೆ ಈಗ ಅವನ್ನ ಮಾಡಕ್ ಬಿಟ್ಬಿಟ್ಟಿದ್ದೀನಿ. ನಾನು ಕ್ಯಾಮ್ರಾ ಇಟ್ಕೊಂಡು ಇಲ್ಲಿ ಆಟ ಆಡ್ತಾ ಇದ್ದೀನಿ.
ನನ್ನ ಮಕ್ಕಳ ನೀವು ಮನುಷ್ಯರು.
ವಿಷಯ ಎಲ್ಲಾರ ಭಟ್ರ ಕೆಲಸ ಮಾಡಿದ್ದ, ಚೆನ್ನಾಗಿ ಅಲ್ಲಾಡಿಸ್ತಾ ಇತ್ತು ತೋಟ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಚಿಕನ್ಗೆ ಮಸಾಲೆ ಏನೇನು ಬೇಕೋ ಅದನ್ನೆಲ್ಲ ಮನೆಯಿಂದನೇ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ. ಯಾಕೆಂದ್ರೆ ಇಲ್ಲಿ ಬಂದು ಕತ್ಲಲ್ಲಿ ಏನ್ ಮಾಡೋದು, ನಾವೇನ್ ಮಾಡ್ತಾ ಇರೋದು ಚಿಕನ್ ಫ್ರೈ ಚಿಕನ್ ಮಸಾಲಾನ.
ಯಾವ ಇವು ಇವೆಲ್ಲ?
ಚೆನ್ನಾಗಿ ಬಂದ್ರು ಚೆನ್ನಾಗಿ ಬರ್ಲಿಲ್ಲ ಅಂದ್ರು ವಿನಯ್ ಉದಯ್ ಇಬ್ಬರೇ ತಿನ್ನೋದು ಇದನ್ನ.
ತಿನ್ನೋ ನಾವೇ.
ಬರೋ ಅರ್ಜೆಂಟಲ್ಲಿ ನೀರ್ ಬಾಟ್ಲನ್ನು ತರಲಿಲ್ಲ, ಮೂವತ್ತು ರೂಪಾಯಿ ಕೊಡ್ತಂದಿದ್ದೀವಿ ಈ ಬಾಟ್ಲನ್ನ. ಈ ಒಂದು ಜಾಗಕ್ಕೆ ಬೇಗ ಬಂದಿದ್ರೆ ಚೆನ್ನಾಗಿರೋದು ಅಂತ ನನಗೆ ಅನಿಸ್ತೈತೆ. ಚಿಕನು ರೆಡಿ ಆಗೋ ಗಂಟನೂ ಈಗ ಇನ್ನೇನು ಕೆಲಸ ಇಲ್ಲ. ನಮ್ಮ ಟೆಂಟು ಹಾಕಿರೋದು ಯಾವ ಥರ ಐತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಚಿಕನ್ ಬೇಯ್ತಿರೋದಕ್ಕೆ ಅಲ್ಲೇ ಬಾಯಲ್ಲಿ ನೀರು ಬರ್ತದೆ. ಇದು ಬೈಕು, ಈ ಬೈಕ್ ಮೇಲೆ ಎರಡು ಕಡ್ಡಿ ಕಟ್ಟಿದ್ದೀವಿ, ಈ ಥರ ಕಡ್ಡಿ ಕಟ್ಬಿಟ್ಟು ಟಾರ್ಪಲ್ ಹಿಂಗೆ ಬಿಟ್ಟಿದ್ದೀವಿ. ಟೆಂಟ್ ಇತ್ತು, ಆದ್ರೆ ಏನಾಗ್ಬಿಟ್ಟೈತೆ ಅಂದ್ರೆ ಅದು ಹರಿದೋಗ್ಬಿಟ್ಟೈತೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಲ್ಲ ಗುರು, ಈ ಜಾಗದಲ್ಲಿ ದೆವ್ವ ಗಿವ್ವ ಬಂದ್ರೆ ಏನು ಮಾಡೋದು? ದೆವ್ವ ಬಂದ್ರೆ ಮಾಮ ಮರ್ಗೆಯ.
ಈ ಜಾಗ ನೋಡ್ತಾ ಇದ್ರೆ ಹೆವಿ ಡೇಂಜರಸ್ ಜಾಗ ಅನಿಸ್ತೈತೆ ನೋಡ್ರಿ. ದೆವ್ವ ಗಿವ್ವ ಇದ್ರೆ ನಮ್ಮ ಟೆಂಟ್ ಒಳಗಡೆ ನುಗ್ಗನ. ಟೆಂಟ್ ಒಳಗಡೆ ಯಾವ ಥರ ಐತೆ ಅಂತ ತೋರಿಸ್ತೀನಿ. ಟೆಂಟ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ಚಪ್ಪಲಿನ ಈ ಥರ ಈಚೆ ಬಿಡಬೇಕು. ಈಚೆ ಬಿಟ್ಟು ಹಿಂಗೆ ಹೋಗ್ಬೇಕು ನೋಡ್ರಿ. ಇದು ನಮ್ಮ ಟೆಂಟು. ಟೆಂಟ್ ಒಳಗೆ ಆರಾಮಾಗಿ ಈ ಥರ ಮನಿಕೋಬೋದು. ಜಾಸ್ತಿ ಏನಾರ ಚಳಿ ಆಯ್ತು ಅಂದ್ರೆ ಗಾಡಿ ಆನ್ ಮಾಡ್ಕೊಂಡ್ರೆ ಬೆಚ್ಚಗಾಯ್ತದೆ. ಈ ಥರ ನಾನು ಟೆಂಟ್ ಹಾಕ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ಗುರು. ನೆಕ್ಸ್ಟ್ ಹೋಯ್ತಾ ಹೋಯ್ತಾ ಇದನ್ನೇ ಅಪ್ಡೇಟ್ ಮಾಡ್ಕೊಳ್ಳೋಣ ಅಲ್ವಾ? ಇಲ್ಲಿ ಇಬ್ರಲ್ಲಿ ಮನಿಕೋಬೋದು, ಊಟ ಮಾಡ್ಬಿಟ್ಟು ಆರಾಮಾಗಿ ಮನಿಕತ್ತೀವಿ ನೋಡೋಣ. ಆದ್ರೆ ಒಂದು ಜಾಗದಲ್ಲಿ ಇಬ್ಬರೇ ಇದೀವಿ, ಅದೊಂದೇ ಭಯ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬನ್ನಿಗೆ ಬಂದ್ಬಿಡ್ತು ಕಣ್ರೋ.
ನಮ್ಮ ಹುಡ್ಗಂಗೆ ಯಾರ ಬಂದು ಹೊಡೆದ್ಬಿಟ್ಟು ಹೋಯ್ತಾರೆ ಅಂತ. ಶಿಷ್ಯ ಹಂಗ ಯಾರ ಬಂದ್ರೆ ನನ್ನ ಎಬ್ರಸ.
ಇವೆಲ್ಲ ಮಾಮೂಲು. ಕಂಟ್ರೋಲ್.
ಬೇಯ್ತಾದೆ ಬೇಯ್ತಾದೆ ಕುದಿತಾದೆ ಚಿಕನ್ ಕುದಿತಾದೆ. ಶಿಷ್ಯ ರೈಸು ಮಾಡೋದಾ?
ಇದ್ರೊಳಗೆ ಹಾಕೋರು ಮುಗೀತು, ಹಾಕ್ಬಿಟ್ಟು ಕಳ್ಸ್ಬಿಡೋಣ.
ಏನಾಗೋಯ್ತದೆ ಹೇಳೋದು? ಚಿಕನು ರೈಸು ಎರಡು ಮಿಕ್ಸ್ ಮಾಡಿದ್ರೆ ಸರ್ ಏನಾಯ್ತದೆ?
ಬಿರಿಯಾನಿ, ಚಿಕನ್ ಬಿರಿಯಾನಿ, ಬಿರಿಯಾನಿ ಆಯ್ತದೆ. ಹಾ,
ಚಿಕನ್ ರೈಸ್, ಹಾಂ ಚಿಕನ್ ರೈಸ್ ಆಗೋಯ್ತದೆ ಅಲ್ಲ, ಚಿಕನ್ ಮಸಾಲ ರೈಸ್.
ಬಿರಿಯಾನಿನೂ ಹಂಗೆ ಮಾಡೋದು. ಯಾಕಂದ್ರೆ ತಡಿಯಪ್ಪ, ಚಿಕನ್ ಮಸಾಲ ಅಕ್ಕಿ ಹಾಕ್ತಾರೆ, ನಾವು ಅನ್ನ ಹಾಕ್ತೀವಿ ಲಾಸ್ಟಲ್ಲಿ, ಕಲ್ಸ್ಕೊಂಡ್ರೆ ಬಿರಿಯಾನಿ.
ಹಾಂ ಅಲ್ಲ, ಇದು ಚಿಕನ್ ಮಸಾಲ, ಅದು ರೈಸು, ಚಿಕನ್ ಮಸಾಲ ರೈಸು. ಏನಾರು ಹೇಳ್ತೀಯನಾ?
ಏನಿಲ್ಲ ಕಣಪ್ಪ,
ಮನ್ಮೋಹನ್ ಸಿಂಗ್ ತಮ್ಮ ವಿನಯ್ ಸಿಂಗ್. ನೀನು
ಅದು ಚಿಕನ್ ತಿನ್ಬೇಕು ಅಂತ ಆಸೆಗೋಸ್ಕರ ಬಂದೆ ಅಷ್ಟೇ, ಇವನ್ಗೋಸ್ಕರ ಬಂದಿಲ್ಲ.
ಓಲಿ ನನ್ಗೋಸ್ಕರ ಬಂದಿಲ್ಲ ಅವನು, ಚಿಕನ್ ತಿನ್ಬೇಕು ಅನ್ನೋ ಆಸೆಲಿ ಬಂದವನೆ. ಇಲ್ಲಿಗೆ ನೋವಾಗೋಯ್ತು ಮನ್ಸಿಗೆ. ಎಲ್ಲ ರೆಡಿ ಮಾಡ್ತಾನೆ ಹುಡುಗ, ಪರವಾಗಿಲ್ಲ. ಕರ್ಕೊಂಬಂದಿದ್ಕು ಏನು ಲಾಸ್ ಆಗಲಿಲ್ಲ. ಎಲ್ಲ ಪಾಪ ಕೆಲಸ ಚೆನ್ನಾಗಿ ಮಾಡ್ತಾನೆ, ಏನಿಲ್ಲ ಅದ್ರ ಬಗ್ಗೆ ಮಾತೆ. ಯಾವ ಥರ ರೆಡಿ ಆಗೈತೆ ಗೊತ್ತಾ? ಈ ಥರ ರೆಡಿಯಾಗಿದೆ. ಜೊತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಗಾಯ್ಸ್. ಮುಚ್ಚೋ ಮುಚ್ಚೋ ಎಲ್ಲ ಆರೋಯ್ತದೆ ಚಿಕನು. ಮುಚ್ಚೋ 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 ಗಾಳಿಗೆ. ನಾವು ಇಲ್ಲಿ ಕಣ ಬನ್ನಿ, ತಲೆ ಕೆಡ್ಸ್ಕೊಬಿಡಿ, ನಮ್ದು ಇದೇ ಅವ್ರ ಕಣ ಬನ್ನಿ ಸರ್. ಐಸ್ ಹೇಳಿದ್ನಲ್ಲ ಒಬ್ರು ಬರ್ತಾರೆ ನಮ್ಮ ಜೊತೆಗೆ ಜಾಯ್ನ್ ಆಯ್ತಾರೆ ಅಂತ, ಬಂದರು. ನೋಡ್ತಾವ್ರ ನಮ್ಮ ಟೆಂಟ್ ನೋಡಿ ಶಾಕ್ ಎದ್ದೋದ್ರು ಅವರು. ನಮ್ಮ ಟೆಂಟಲ್ಲೇ ಇವರು ಉಳ್ಕೋತಾರೆ ಈಗ.
ನಂಗೆ ಹೆಂಡ್ರು ಮಕ್ಳವ್ರೆ ಕಣ್ರು.
ಒಂಬತ್ತು ಗಂಟೆಲಿ ಬಂದು ಟಕ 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 ಅಂತ
ಅಯ್ಯೋ, ಡಬಲ್ ಮೀನಿಂಗು ಸರ್.
ಎಲ್ಲಾನು ರೆಡಿ ಮಾಡ್ಬಿಟ್ಟಿದೀವಿ. ನಾವು ಮಾಡಿರೋ ಚಿಕನ್ ಫ್ರೈ ಯಾವ ಥರ ಇದೆ ಅಂತ ಅನ್ನ ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತಾರೆ. ವಿವಾಹ ಭೋಜನವಿದು. ಟೇಸ್ಟ್ ಹೆಂಗೈತೆ?
ಒಂದು ರೇಂಜ್ಗೆ ಏ ಚೆನ್ನಾಗಿದೆ.
ಅಲ್ಲಿ ಅಲ್ಲಿ ಆಡಿಯನ್ಸ್ ಕಣ.
ನಾ ಸಂಜೆ ಹೇಳ್ಕೊಟ್ಟಂಗೆ ಮಾಡಿದ್ದೀನಿ.
ಸಂಜೆ ಹೇಳ್ಕೊಟ್ಟಂಗ ಅಣ್ಣ ಒಬ್ರೇ ಆಡೋದ್ರಿ ಇವಾಗ.
ಹಾಂ.
ಎಂತದು ಇಲ್ಲ.
Different different chicken fry, this is ಖಾನಾ ಖಾಯಗ.
ವಿಚಿತ್ರ ಭಕ್ಷ್ಯಗಳು. ನಮ್ಮ ನಾಗಮಂಗ್ಲದಲ್ಲಿ ನಾಳೆ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ತಾನೆ. ಅಂಗಡಿ ಹೆಸರು ಬಂದು ಮನಮೋಹನ್ ಸಿಂಗ್ ತಮ್ಮ ವಿನಯ್ ಸಿಂಗ್ ರೆಸ್ಟೋರೆಂಟ್ ಅಂತ. ಹೋಗಿ ವಿಸಿಟ್ ಮಾಡಿ, ಹುಡುಗನ ಅಂಗಡಿಗೂ ಬೋಣಿ ಮಾಡಿ. ಇದು ಪೀಸು ಎಲ್ಲ ಮಸಾಲೆ ಎಲ್ಲ ಕರೆಕ್ಟಾಗಿರ್ತದೆ.
ನಾನೇನೋ ಕಲರ್ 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 ಏನಾರು.
ತಿಂತೀಯಾ?
ಭಾನುವಾರ ಉಪವಾಸ ಸರ್.
ಟೇಸ್ಟೇ ಇಲ್ಲ.
ಲೈಟ್ ಏನೈತಲ್ಲಿ ಎಲ್ಲ ಇನ್ನೊಂದ್ಸಲಿ ಮಾಡು. ಅಯ್ಯೋ ಏನ್ ಗುರು ಎರಡು ಕಣ್ಣು, ಏನ್ ಗುರು ಇದು, ಯಪ್ಪ ಏ ಕಾರು ಗುರು. ಈ ಕಾಡೊಳಗೆ ಕಾರ್ ಹೆಂಗ್ ಬಂತು ಅಂತ ಗೊತ್ತೈತಲ್ವಲ್ಲ ನಂಗೆ. ಏನೋ ಇದು ಹಿಂಗೆಲ್ಲ ಮಾಡ್ತದೆ.
ಹಾ ಹೇಳ್ರಪ್ಪ.
ಆಕ್ಚುಲಿ ಇದು ಖುಷಿ ಅಣ್ಣನ ಕಾರು. ಅಣ್ಣ ಕಾರಲ್ಲಿ ಬಂದಿದ್ರು. ನಾವು ಈಗ ಕಾರೊಳಗೆ ಮನೆ ಕತ್ತೀವಿ ಅಂತ ಅನ್ಕೋಬಿಡ್ರಿ. ಅಣ್ಣ ನಮ್ಮನ್ನ ಇಬ್ರನ್ನೇ ಬಿಟ್ಟು ಹೋಯ್ತವ್ರೆ.
ನೀವು ಜೋಡಿ ಇದ್ದೀರಾ, ನಾನೇ ಯಾಕೆ ಸೂಪು ಬರ್ತಾ ಇದ್ದೀನಿ.
ಎಲ್ಲ ಹೇಳ್ತಾರಲ್ಲ ನನ್ನ ಡವ್ವು ಇವಳು, ಇಲ್ಲ ಅವಳೆ ನನ್ನ ಡವ್ವು. ಈಗ ಅವಳು ನಾನು ಮನೆ ಕತ್ತೀವಿ, ಅಣ್ಣಂಗೆ ಕಳ್ಸ್ಬಿಡ್ತೀವಿ.
ನಿಮ್ಗೋಸ್ಕರ ಒಂದು ಸಾಂಗ್ ಹಾಕ್ತೀನಿ, ಡೆಡಿಕೇಟೆಡ್ ಫಾರ್ you.
ಹಾಕು ಅಣ್ಣ. ವಾ ನೀ ವನ ವಾನ ವಚೆ ವಚೆ ವಚೆ. ಅಣ್ಣನ್ ಬರ್ತಾಳೆ, ಅಣ್ಣನ್ ಬರ್ತಾಳೆ ತಾನೆ. ಸಾಕು ನಮ್ಮ ಅಪ್ಪಣೆ ಅರ್ಥ ಆಯ್ತಲ್ಲ ಅದು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇಲ್ಲಿ ನೋಡ್ರಿ, ಈ ಮರ ಈ ಮರಗಳು ನೋಡ್ತಾ ಇದ್ರೆ ಭಯ ಆಯ್ತ ಕಾಣ. ಹೆಂಗವೆ ನೋಡ್ರಿ, ಬೆಳಕಲ್ಲಿ ಈ ಥರ ಕಾಣಲ್ಲ ಇದು, ಕತ್ಲೆಲೆ ಒಂಥರ ವಿರೆ ವೆರೈಟಿಯಾಗಿ ಕಾಣಿಸ್ತದೆ. ನಾನು ಹಿತೇಶ ಬಂದಿದ್ವಲ್ಲ ಅವಾಗೊಂದು ರೆಕಾರ್ಡ್ ಆಗೈತೆ. ಅಂದರೆ ನಾನು ಮತ್ತು ನನ್ನ ಫ್ರೆಂಡ್ ಹಿತೇಶ ಬಂದಿದ್ವಲ್ಲ, ಈ ಒಂದು ಜಾಗದಲ್ಲಿ ಟೆಂಟ್ ಹಾಕ್ಬೇಕು ಹಾಕ್ಬಾರ್ದು ಅಂತ. ಆವಾಗ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಒಂದು ರಹಸ್ಯ ಕಾಣಿಸ್ತು. ಆ ರಹಸ್ಯನ ಇವನಿಗೂ ಹೇಳಿಲ್ಲ. ಇವಾಗ ಮೂರು ಜನ ಇದ್ದೀವಿ ಅಂದ್ಬಿಟ್ಟು ಹೇಳ್ತೀನಿ. ಫಸ್ಟ್ ನಿಮಗೆ ತೋರಿಸ್ತೀನಿ ಬನ್ನಿ. ಇವ್ನಿಗೆ ಹೇಳಿದ್ರೆ ಬರಲ್ಲ ಅಂದ್ಬಿಟ್ಟು ನಾನು ಅವನಿಗೆ ತೋರ್ಸೋಕ್ಕೆ ಹೋಗಿಲ್ಲ. ಏನದು ಕ್ಯಾಮ್ರಾ ನೋಡಲಿ ಉಜಾಡ್. ಇದು ನಾರ್ಮಲ್ ಫೋಟೋ ಕ್ಲಿಕ್ ಮಾಡ್ರನೆ. ಯಪ್ಪ ನೋಡ್ತಾ ಇದ್ರೆ ಭಯ ಆಯ್ತದ ಗುರು. ನಮ್ಮ ಹುಡುಗನ ಹುಷಾರು ಕರ್ಕೊಂಬರಪ್ಪ. ಇಲ್ಲಿ ಈ ರಹಸ್ಯ ಜಾಗದಲ್ಲಿ ಈ ಥರದೊಂದು ನೋಡ್ತಾ ಇದ್ದೀವಿ. ನಮ್ಮ ಹುಡುಗಂಗೆ ತೋರಿಸ್ತೀನಿ, ನಮ್ಮ ಹುಡುಗಂಗೆ.
ಏ ಸುಮ್ ತೋರ್ಸ ಸುಮ್ಮನಿರಪ್ಪ ತೆಗೆ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬನ್ನಿಗೆ ಬಂದ್ಬಿಡ್ತು ಕಣ್ರೋ.
ಓಕೆ ಬಾಯ್ ಅಣ್ಣ, ಬಾಯ್ ಬಾಯ್. ಯಾಕೋ
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಇಲ್ಲ ಇಲ್ಲವೇ ಕರಿ ಟಾರ್ಪಲ್ಗೆ ಅದಕ್ಕೂ ಏನು ಕಾಣಿಸ್ತಾನೆ ಇಲ್ಲ ಮಚಾ.
ಏ ಸುಮಾರು.
ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ನೆಕ್ಸ್ಟ್ ಇದಕ್ಕಿಂತ ಚೆನ್ನಾಗಿ ಇದು ಒಂದು ಸ್ವಲ್ಪ ವಿಡಿಯೋನೇ ಚೆನ್ನಾಗಿ ಬಂದಿಲ್ಲ ಅಂತ ನನಗೆ ಅನ್ನಿಸ್ತೈತೆ ಆಲ್ರೆಡಿ.
ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡ್ಬಿಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಆ ಟೆಂಟ್ ಬಂದಮೇಲೆ, ಹೊಸ ಟೆಂಟ್ ಬಂದಮೇಲೆ ನೆಕ್ಸ್ಟ್ ಈ ಥರ ಹಾಕೋದು ಬೇಡ, ಟೆಂಟಲ್ಲೇ ಹಾಕೋಣ. ಯಾಕೆಂದರೆ ಇದೆಲ್ಲ ಹಿಂಸೆ ಗುರು. ಕಲ್ಲು ಹಂಚ್ಬೇಕು, ದ ಆಮೇಲೆ ಗೂಟ ಹೊಡಿಬೇಕು, ಮತ್ತು ಈ ಥರ ಎಲ್ಲ ಟಾರ್ಪನ್ನೆಲ್ಲ ಕಟ್ಕೋಬೇಕು. ಇದು ಹಿಂಸೆ ಅನ್ನಿಸ್ತು ಈ ಸಲ. ನೆಕ್ಸ್ಟು ಟೆಂಟ್ ಬಂದಮೇಲೆ ಖುಷಿ ಅಣ್ಣ, ನಾನು, ಇವನು ಮೂರು ಜನ ಬಂದರೆ ಯಾರೋ ಒಬ್ಬರು ಬರ್ತಾರೆ. ಎಲ್ಲ ಜನ ಸೇರ್ಕೊಂಡು ಇನ್ನೊಂದು ವೀಡಿಯೋ ಮಾಡ್ತೀವಿ. ಅದು ಇದಕ್ಕಿಂತ ಚೆನ್ನಾಗಿರುತ್ತೆ, ಯಾಕೆಂದರೆ ಅದಕ್ಕೆಲ್ಲ ಮುಂಚೆನೇ ಪ್ರಿಪೇರ್ ಆಗಿರ್ತೀವಲ್ವ. ಇದಕ್ಕೆ ದಿಢೀರ್ ದಿಢೀರ್ ಅಂತ ಮಾಡಿದ್ದು, ನಿಧಾನಕ್ಕೆ ಮಾಡ್ಬೋದಾಯ್ತು. ಆ ಪಾಪರು ನನ್ನ ಮಗ ಬೆಂಗಳೂರಿಗೆ ಹೋಗ್ತೀನಿ ಅನ್ನಲ್ಲ, ಇನ್ನೇ ನಾನು ಒಬ್ಬನೇ ಮಾಡೋದು ಅಂದ್ಬಿಟ್ಟು ಅವ್ನು ಇದಾಗಲೇ ಮಾಡೋದು ಅಂದ್ಬಿಟ್ಟು. ಹೆಂಗಿತ್ತಪ್ಪ ಊಟ ಎಲ್ಲ?
ಹಾಂ, ಅಡುಗೆ ಮಾಡ್ದೆ ನಾನು ಫುಲ್ಲು.
ಹೆಂಗಿತ್ತು
ಏನು ಚೆನ್ನಾಗಿತ್ತು,
ಎಲ್ಲ? ಹೆಂಗಿತ್ತು? ಚೆನ್ನಾಗಿತ್ತು.
ಸಾಕಾಗಿತ್ತು ಬಿಡು, ನಾನು ಮಾಡಿದ್ದಲ್ವೇ.
ಈ ಥರ ಎಕ್ಸ್ ಬೆಳಗ್ಗೆ ತೋರಿಸ್ತೀನಿ ಒಂದು ಜಾಗನ ಯಾವ ಥರ ಕಾಣಿಸ್ತದೆ ಅಂತ. ಓಕೆ ಬಾಯ್, ಮತ್ತೆ ಬೆಳಗ್ಗೆ ಸಿಗ್ತೀನಿ.
Tomorrow.
ಎಲ್ರಿಗೂ ಗುಡ್ ಮಾರ್ನಿಂಗ್. ಒಂದು ಸ್ವಲ್ಪ ಚಿಕ್ಕದಾಗೋಯ್ತು ಜಾಗ, ಇಕ್ಕಟ್ಟಾಗೋಯ್ತು. ಈ ಕಡೆಗೆ ಓದಾಡಕ್ಕಾಯ್ತಲ್ಲ, ಈ ಕಡೆಗೆ ಓದಾಡಕ್ಕಾಯ್ತಲ್ಲ, ಫುಲ್ಲು ಸೈಡು ಪೇಯ್ನ್ ಬಂದ್ಬಿಟ್ಟಿದೆ, ನೋವು ಬಂದ್ಬಿಟ್ಟಿದೆ. ಮತ್ತು ನೋಡ್ರಿ, ಈಗ ನಾವು ಇರೋ ಜಾಗನ ತೋರಿಸ್ತೀನಿ. ನೈಟು ನೋಡಿದ್ರಿ, ಈಗ ಬೆಳಗ್ಗೆ ಅಂದರೆ ಬೆಳಗಿನ ಜಾವ ಆಗೈತೆ. ಇವಾಗ ಒಂದ್ಸಲ ನೋಡ್ಕೊಬಿಡ್ರಿ ಈ ಜಾಗನ. ಇದೇ ಬೆಟ್ಟ, ಬೆಟ್ಟ ಬೆಟ್ಟ ಅಂತಿದ್ವಲ್ಲ, ಇದೇ ಬೆಟ್ಟ, ಇದು ಮರಗಳು. ನಮ್ಮ ತಲೆಯಲ್ಲಿ ಇದ್ದಿದ್ದೇ ಬೇರೆ ಟೆಂಟ್ ಯಾವ ಥರ ಹಾಕ್ಬೇಕು ಅಂತ, ಆದರೆ ಗ ಅರ್ಜೆಂಟ್ ಅರ್ಜೆಂಟಲ್ಲಿ ಯಾವ ಥರ ಹಾಕಿದ್ದೀವಿ ಅಂತ ನೋಡ್ರಿ. ಎಲ್ಲ ಪ್ಯಾಕಪ್ ಮಾಡೋಣ. ಟೈಮ್ ಈಗ ಐದು ನಲವತ್ತೊಂಬತ್ತು. ಅಂದರೆ ಅದಕ್ಕೆ ನಾವಿರೋ ಅಂಥ ಜಾಗದಲ್ಲಿ ಯಾವುದೇ ಪ್ರಾಣಿಗಳಿಲ್ಲ, ಏನೂ ಇಲ್ಲ, ಆರಾಮಾಗಿರ್ಬೋದು.
You remember me, right? <laughs> I'm
night ಇಲ್ಲಿ ಕ್ಯಾಂಪ್ ಹಾಕಿದ್ವಲ್ಲ, ಎಲ್ಲನೂ ಬಿಚ್ಚಿ ಬ್ಯಾಗ್ ಒಳಗೆ ಮಡಗಾಯಿತು. ಇವಾಗ ಮನೆಗೆ ಹೋಗೋ ಸಮಯ, ಮನೆಗೆ ಹೊರಟಿದ್ದೀವಿ, ಎಲ್ಲ ಪ್ಯಾಕಪ್ ಮಾಡಿದ್ದೀವಿ. ನಾವು ತಂದಿರೋದು ಐದು K G cylinder, night camp ಹಾಕೋಕ್ಕೆ ಏನೇನು ಬೇಕು ಎಲ್ಲ ಇತ್ತು. ಆದರೆ ನಮ್ಮ ಹತ್ರ ಟೆಂಟ್ ಇರಲಿಲ್ಲ, ಟೆಂಟ್ ಒಂದು ಬಿಟ್ಟು ಇನ್ನೆಲ್ಲ ಇತ್ತು. ಟೆಂಟ್ ಬದಲು ನಾವು ಟಾರ್ಪಲ್ ಕಟ್ಟಿದ್ದು ಅಷ್ಟೇ. ನೈಟ್ ಕ್ಯಾಂಪ್ ಮಾಡೋಕೆ ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಏನಿಲ್ಲ. ನೈಟ್ ಕ್ಯಾಂಪ್ ಮಾಡ್ದು ಚೆನ್ನಾಗಿತ್ತು. ಇದು ನನಗೆ ಫಸ್ಟ್ ಎಕ್ಸ್ಪೀರಿಯೆನ್ಸು ಈ ಥರ ಮಾಡಿರೋದು. ನೆಕ್ಸ್ಟು ಪಾರ್ಟ್ ಟು ಅಪ್ಲೋಡ್ ಮಾಡ್ತೀನಿ ನೈಟ್ ಕ್ಯಾಂಪ್ತೇನೆ, ಆವಾಗ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ, ಓಕೆನಾ? ಮತ್ತು ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಮಿಸ್ ಮಾಡ್ದಂಗೆ ಕಮೆಂಟ್ ಮಾಡಿಬಿಡಿ. ನೀವು ಮಾಡೋ ಪ್ರತಿಯೊಂದು ಕಮೆಂಟು ನಾನು ನೋಡ್ತಾ ಇರ್ತೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಗಂಟ tata, bye bye, see you.